ನಮಸ್ತೆ ಸ್ನೇಹಿತರೆ, Anitha's Bitesಗೆ ಸ್ವಾಗತ. ನಾನಿವತ್ತು ಮೈಸೂರಲ್ಲಿ ನಡೆದಂಥ ಬಾಳೆ ಮೇಳದ ಒಂದು ವಿಡಿಯೋನ ಶೇರ್ ಮಾಡ್ಕೊಳ್ತಿದ್ದೀನಿ. ಬಾಳೆ ಮೇಳದ ಚಾಲನೆ ಹೀಗಾಗಿತ್ತು. ಮೇಳದಲ್ಲಿ ಅಷ್ಟೇನು ವೆರೈಟೀಸ್ ಬಂದಿರಲಿಲ್ಲ, ಸ್ವಲ್ಪ ಸ್ವಲ್ಪ ವೆರೈಟೀಸ್ ಬಂದಿತ್ತು. ಅದನ್ನು ಕೂಡ ನಿಮ್ಮೊಟ್ಟಿಗೆ ಶೇರ್ ಮಾಡ್ಕೊಳ್ತಿದ್ದೀನಿ. ನೋಡಿ, ಕೆಂಪು ಬಾಳೆ, ನೋಡಿ ಸಹಸ್ರ ಬಾಳೆ, ಹಾಗೆ ಫಿಂಗರ್ ಬಾಳೆ ಅಂತ ಇದೆ. ನೋಡಿ, ಪುಟ್ಟು ಬಾಳೆ ಇದೆ, ಕೆಂಪು ಬಾಳೆ ಇದೆ. ನೋಡಿ, ಇದೊಂದು ಡಿಫ್ರೆಂಟ್ ಬಾಳೆಹಣ್ಣು ಇದೆ ಅಲ್ಲ, ತುಂಬಾ ಚೆನ್ನಾಗಿದೆ ನೋಡಲಿಕ್ಕೆ. ರಸಬಾಳೆ ಹೌದು, ಅದರದ್ದೇ ಹಣ್ಣಾಗಿರೋ ಅಂಥ ಹಣ್ಣು ಇದು. ನೋಡಿ, ಕೆಂಪು ಬಾಳೆ, ಈ ಗಿಡನೇ ಕೆಂಪಾಗಿರುತ್ತೆ, ಹಣ್ಣು ಕೂಡ ಅದೇ ಕಲರ್ ಇರುತ್ತೆ, ಅಂದರೆ ಮೆರೂನ್ ಕಲರಲ್ಲಿ. ಮೇಳದಲ್ಲಿ ಈ ಸಸಿಗೆ ನಾಲ್ಕೂವರೆ ಸಾವಿರ ಅಂತೆ, ತುಂಬಾ ಜಾಸ್ತಿ ಆಯಿತು. ಆದರೆ ನೋಡಲಿಕ್ಕಷ್ಟೇ ಚೆನ್ನಾಗಿತ್ತು, ನೋಡಿಕೊಂಡು ಬಂದಿದ್ದಾಯಿತು. ನೋಡಿ, ಸಹಸ್ರ ಬಾಳೆ ಎಷ್ಟು ಲೆಂತಿ ಇದೆ, ಅಷ್ಟೊಂದು ಫಲವತ್ತಾಗಿ ಏನೂ ಇಲ್ಲ. ಮಾಮೂಲಿ ಪಚ್ಚಬಾಳೆ ಮತ್ತು ಏಲಕ್ಕಿ ಬಾಳೆ ಎಲ್ಲ ಹಾಕಿದರು. ಇದು ಚಂದ್ರಬಾಳೆ ಅಂತ ಹೇಳ್ತಾರಲ್ಲ ಅದು, ಇದು ಫಿಂಗರ್ ಬಾಳೆ ಅಂತಾರಲ್ಲ. ಮೇಳ ತುಂಬಾ ಸಿಂಪಲ್ಲಾಗಿ ಕಡಿಮೆ ಮಟ್ಟದ ತಳಿಗಳು ಬಂದಿತ್ತು. ಅದಷ್ಟನ್ನು ಕೂಡ ನಾನು ವಿಡಿಯೋ ಮಾಡಿಕೊಂಡು ನಿಮಗೆ ತೋರಿಸ್ತಾ ಇದ್ದೀನಿ. ಕೆಂಪು ಬಾಳೆ ನೋಡಲಿಕ್ಕೆ ತುಂಬಾ ಚೆನ್ನಾಗಿ ಅನಿಸ್ತಿದೆ. ನೋಡಿದ್ರಲ್ಲ ಫ್ರೆಂಡ್ಸ್, ಇದಿಷ್ಟು ತಳಿಗಳನ್ನ ನಿಮ್ಮೊಟ್ಟಿಗೆ ಶೇರ್ ಮಾಡ್ಕೊಂಡಿದ್ದೀನಿ. ಈ ಬಾಳೆ ಮೇಳದ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ದರೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ, ಹಾಗೆ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಧನ್ಯವಾದಗಳು.